ನಮಸ್ಕಾರ. ನೋಡಿ, ಈ ಬದು ಏನು ಕಾಣ್ತೈತೆ, ಆ ಬದು ಹೋದಂಗೆ ಮತ್ತು ಈ ತೆಂಗಿನ ಮರಗಳೇನು ಕಾಣ್ತೈತೆ ಹೋದಂಗೆ ಆ ತೆಂಗಿನ ಮರ ಕಂಟ ಸುಮಾರು ಒಂದು ಮೂವತ್ತೈದು ಅಡಿ ಅಗಲ ಬರುತ್ತೆ. ಹಾಗೆ ಆ ತೆಂಗಿನ ಮರ ಬಿಟ್ಟು ರೈಟ್ ಸೈಡ್ಗೆ ಎಲ್ ಟೈಪಲ್ಲಿ ಜಾಗ ಬರುತ್ತೆ ಇದು. ಅಲ್ಲಿ ಆ ತೆಂಗು ವಿದ್ಯುತ್ ಕಂಬ ಏನು ಕಾಣ್ತೈತೆ ಆ ಲೆವೆಲ್ ಬರುತ್ತೆ. ಅಲ್ಲಿ ಬಾಕ್ಸ್ ಬಂದಂಗೆ ಬರುತ್ತೆ ಹಿಂದೆ. ಫ್ರಂಟಲ್ಲಿ ನಿಮಗೆ ಮೂವತ್ತೈದು ಅಡಿ ಅಗಲ, ಜೊತೆಗೆ ಹಿಂದಕ್ಕೆ ಹೋದರೆ ಒಂದು ನೂರೈವತ್ತು ಅಡಿ ಅಗಲಕ್ಕೆ ಉತ್ತರ ದಕ್ಷಿಣ ಮತ್ತು ಪೂರ್ವ ಪಶ್ಚಿಮಕ್ಕೆ ಸಮನಾಗಿ ಸಿಗುತ್ತೆ ಜಾಗ. ಒಟ್ಟು ಒಂದು ಎಕರೆ ಆರೂವರೆ ಕುಂಟೆ ಲ್ಯಾಂಡ್ ಇದು. ಇದು Malavalli taluk property, general land, legal paper ಇದೆ, ಮೂರು ಆರ್ ಟಿ ಸಿ ಬರುತ್ತೆ. ನೋಡಿ, ಇದು ರಸ್ತೆ ಮೆಟ್ಲಿಂಗ್ ರೋಡು, ಸುಮಾರು ಮೂವತ್ತ್ಮೂರು ಅಡಿ ಮೆಟ್ಲಿಂಗ್ ರೋಡ್ ಇದೆ. ಸರ್ಕಾರಿ ನಕಾಸಾ ರೋಡ್ ಇದು. ವಿಲೇಜಿಂದ ಕೇವಲ ಒಂದು ಮುನ್ನೂರು ಮೀಟ್ರಲ್ಲಿ ವಿಲೇಜ್ ಇದೆ ನೋಡಿ. ಅದು ಕೂಡ ಅಲ್ಲೂ ಕಾಣ್ತಾ ಇರುವಂಥ ಅಲ್ಲಿ ಮನೆ ಏನು ಕಾಣ್ತೈತೆ ಅಲ್ಲಿ, ಅದು ಕೂಡ ವಿಲೇಜೆ. ಎರಡು ಊರುಗಳ ಮಧ್ಯೆ ಇರುವಂಥ ಈ ಲ್ಯಾಂಡು ಮಳವಳ್ಳಿ ತಾಲೂಕು ಸೇರಿರುವಂಥ ಪ್ರಾಪರ್ಟಿ ಇದು. ಬೆಂಗಳೂರಿಂದ ಸುಮಾರು ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ, ಮಳವಳ್ಳಿಯಿಂದ ಒಂದು ಎಂಟು ಕಿಲೋಮೀಟ್ರ್ ಆಗುತ್ತೆ. ಈಗ ಭತ್ತ ಹಾಕಿದ್ದಾರೆ, ನೀವು ಗದ್ದೆನಾರ ಮಾಡ್ಕೋಬೋದು, ಬೇರೆ ವ್ಯವಸಾಯನ ಕೂಡ ಮಾಡ್ಬೋದು ಇಲ್ಲಿ. ತೆಂಗು, ಅಡಿಕೆ, ಬಾಳೆ, ಬೇರೆ ಇನ್ನಿತರ ವ್ಯವಸಾಯ ಕೂಡ ಇಲ್ಲಿ ಮಾಡ್ಬೋದು, ಬೆಳಿಬೋದು. ರಾಗಿ, ಭತ್ತ, ಕಬ್ಬು. ಆಮೇಲೆ ನೀರಾವರಿ ಬೆಲ್ಟ್ ಇದು. ಜಾಗ ಬಂದು ನೀರಾವರಿ ಬೆಲ್ಟು. ಒಳ್ಳೆ ಬೋರ್ವೆಲ್ ಹಾಕ್ಕೊಂಡ್ರೆ ಒಂದು ಇನ್ನೂರು ಇನ್ನೂರೈವತ್ತು ಅಡಿಲೇ ಒಳ್ಳೆ ನೀರುಗಳು ಸಿಗುತ್ತೆ. ಜನರಲ್ ಲ್ಯಾಂಡು. ಮೈಸೂರಿಂದ ಸುಮಾರು ಒಂದು ನಲವತ್ತು ಕಿಲೋಮೀಟ್ರ್ ಆಗ ಒಂದು ಮೂವತ್ತೈದರಿಂದ ನಲವತ್ತು ಕಿಲೋಮೀಟ್ರ್ ಆಗುತ್ತೆ ಮೈಸೂರಿಂದ. ಮೈಸೂರು ಟು ಮಳವಳ್ಳಿ ರೋಡಿಂದ ಕೇವಲ ಒಂದೂವರೆ ಕಿಲೋಮೀಟ್ರ್ ಒಳಗಡೆ ಇರುವಂಥ ಜಾಗ ಇದು. ಮದ್ದೂರಿಂದ ಒಂದು ಇಪ್ಪತ್ತೈದರಿಂದ ಒಂದು ಮೂವತ್ತೈದು ಕಿಲೋಮೀಟ್ರ್ ಆಗುತ್ತೆ ಮದ್ದೂರಿಂದ. ಬೆಂಗಳೂರಿಂದ ನೂರ ಹತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ನಮಸ್ಕಾರ.